ನಮಸ್ಕಾರ ಸ್ನೇಹಿತರೆ, Anam Jyothi ಚಾನೆಲ್ಗೆ ಸ್ವಾಗತ. ಸ್ನೇಹಿತರೆ, ಕಾರ್ತಿಕ ಮಾಸ ಇನ್ನೇನು ಮುಗಿತಾ ಬಂತು. ಕಾರ್ತಿಕ ಮಾಸದ ನಂತರದಲ್ಲಿ ಬರುವಂಥದ್ದೇ ಮಾರ್ಗಶಿರ ಮಾಸ. ವಿಷ್ಣುವಿಗೆ ಎಲ್ಲ ಮಾಸಗಳಲ್ಲಿ ಅತ್ಯಂತ ಪ್ರಿಯವಾದ ಮಾಸ ಅಂತ ಹೇಳಿದ್ರೆ ಅದು ಮಾರ್ಗಶಿರ ಮಾಸ. ಈ ಮಾಸದಲ್ಲಿ ವಿಷ್ಣು ಹಾಗೂ ಲಕ್ಷ್ಮಿಯ ಪೂಜೆಯನ್ನು ಮಾಡುವಂಥದ್ದು 1000 ಪಟ್ಟು ಹೆಚ್ಚು ಫಲಗಳನ್ನು ನೀಡುತ್ತೆ. ಇನ್ನು ಈ ಮಾಸದ ಮತ್ತೊಂದು ವಿಶೇಷತೆ ಏನು ಅಂತ ಹೇಳಿದ್ರೆ, ಈ ಮಾರ್ಗಶಿರ ಮಾಸದಲ್ಲಿ ಬರುವಂಥ 4 ಗುರುವಾರಗಳು ಕೂಡ ಮಹಾಲಕ್ಷ್ಮಿಯ ಒಂದು ವ್ರತವನ್ನು ಮಾಡುವಂಥದ್ದು ಬಹಳನೇ ವಿಶೇಷ. ನಾವು ಸಾಮಾನ್ಯವಾಗಿ ಮಹಾಲಕ್ಷ್ಮಿಯ ಯಾವುದೇ ವ್ರತ ಆಗಿರ್ಬೋದು, ಪೂಜೆ ಆಗಿರ್ಬೋದು, ಶುಕ್ರವಾರದ ದಿವಸನೇ ಮಾಡ್ತೀವಿ. ಆದರೆ ಈ ಮಾರ್ಗಶಿರ ಮಾಸದಲ್ಲಿ ಮಾತ್ರ ಗುರುವಾರದಂದು ಈ ಮಹಾಲಕ್ಷ್ಮಿಯ ಒಂದು ವ್ರತವನ್ನು ಮಾಡುವಂಥದ್ದು ಬಹಳನೇ ವಿಶೇಷ. ಇನ್ನು ಈ ವ್ರತವನ್ನು ಮಾಡೋದ್ರಿಂದ ಮನೆಯಲ್ಲಿ ಧನ ಧಾನ್ಯ, ಸಂಪತ್ತು, ಆಯುಷ್ಯ ಹಾಗೆ ಕುಟುಂಬದ ನೆಮ್ಮದಿ ಎಲ್ಲವೂ ಕೂಡ ಹೆಚ್ಚುತ್ತೆ. ನೀವು ಈ ಮಾಸದಲ್ಲಿ ಮಾಡುವಂಥ ವ್ರತ ಆಗಿರ್ಬೋದು, ಪೂಜೆ ಆಗಿರ್ಬೋದು, ನಿಮಗೆ 1000 ಪಟ್ಟು ಹೆಚ್ಚು ಫಲವನ್ನು ನೀಡುತ್ತೆ ಅನ್ನೋ ಒಂದು ನಂಬಿಕೆ ಇದೆ. ಇನ್ನು ಮಾರ್ಗಶಿರ ಮಾಸ ಯಾವಾಗ ಪ್ರಾರಂಭ ಆಗುತ್ತೆ ಅಂತ ಹೇಳಿದ್ರೆ, ಮೊದಲಿಗೆ ಅಮಾವಾಸ್ಯೆ ತಿಥಿ ಯಾವಾಗ ಅಂತ ಹೇಳಿದ್ರೆ ನವೆಂಬರ್ 19ನೇ ತಾರೀಕು ಬೆಳಿಗ್ಗೆ 9:43ಕ್ಕೆ ಪ್ರಾರಂಭ ಆಗುತ್ತೆ. ನವೆಂಬರ್ 20ನೇ ತಾರೀಕು ಮಧ್ಯಾಹ್ನ 12:16 ಕೂಡ ಅಮಾವಾಸ್ಯೆ ತಿಥಿ ಇರೋದ್ರಿಂದ, ನವೆಂಬರ್ 20 ಗುರುವಾರ ಆಗಿರೋದ್ರಿಂದ, ಆ ದಿವಸ ಅಮಾವಾಸ್ಯೆ ಕೂಡ ಮಧ್ಯಾಹ್ನದವರೆಗೂ ಇರೋದ್ರಿಂದ ಅದನ್ನು ಮಾರ್ಗಶಿರ ಮಾಸದ ಪೂಜೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ನವೆಂಬರ್ 21ನೇ ತಾರೀಕು ಶುಕ್ರವಾರದಿಂದನೇ ಮಾರ್ಗಶಿರ ಮಾಸದ ಮೊದಲನೇ ದಿವಸ ಅಂತ ಹೇಳ್ಬೋದು. ಮಾರ್ಗಶಿರ ಮಾಸದ ಶುಕ್ಲ ಪಕ್ಷ ನವೆಂಬರ್ 21ರಿಂದ ಪೂರ್ತಿಯಾಗಿ ಪ್ರಾರಂಭ ಆಗುತ್ತೆ. ಇನ್ನು ನೀವು ಮಾರ್ಗಶಿರ ಮಾಸದ ಮೊದಲನೇ ಗುರುವಾರ ಯಾವತ್ತಿನಿಂದ ನೀವು ವ್ರತವನ್ನು ಮಾಡಬೇಕಂತ ಹೇಳಿದ್ರೆ, ನವೆಂಬರ್ 27ನೇ ತಾರೀಕು ಮೊದಲನೇ ಗುರುವಾರ ಮಹಾಲಕ್ಷ್ಮಿ ವ್ರತವನ್ನು ಮಾಡಬೇಕಾಗತ್ತೆ. ಅದೇ ರೀತಿ ಎರಡನೇ ಗುರುವಾರ ಡಿಸೆಂಬರ್ 4ನೇ ತಾರೀಕು ಇರುತ್ತೆ. ಹಾಗೆ ಮೂರನೇ ಗುರುವಾರ ಡಿಸೆಂಬರ್ 11ನೇ ತಾರೀಕು, ಹಾಗೆ ಡಿಸೆಂಬರ್ 18ನೇ ತಾರೀಕು ಕೊನೆಯ ಅಂದರೆ ನಾಲ್ಕನೇ ಗುರುವಾರ ಈ ಡಿಸೆಂಬರ್ 18ನೇ ತಾರೀಕು ಆಚರಣೆಯನ್ನು ಮಾಡಬೇಕಾಗತ್ತೆ. ಈ 4 ಗುರುವಾರಗಳು ಕೂಡ ಮಹಾಲಕ್ಷ್ಮಿಯ ಒಂದು ವ್ರತವನ್ನು ಮಾಡಬೇಕಾಗತ್ತೆ. ಇದನ್ನು ಮಾರ್ಗಶಿರ ಮಾಸದ ಮಹಾಲಕ್ಷ್ಮಿ ವ್ರತ ಅಂತ ಕರೀತಾರೆ, ಅಥವಾ ಗುರುವಾರದ lakshmi vrata ಅಂತ ಕೂಡ ಕರೀತಾರೆ. ಈ 4 ಗುರುವಾರಗಳು ಕಳಸವನ್ನು ಪ್ರತಿಷ್ಠಾಪನೆಯನ್ನು ಮಾಡಿ ನೀವು ಈ ಒಂದು ಸರಳವಾದಂಥ ಒಂದು ವ್ರತ, ಅದು ಯಾವ ರೀತಿ ಮಾಡಬೇಕಂತ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ಒಂದು ವ್ರತವನ್ನು ನೀವು ಮಾಡೋದ್ರಿಂದ ನಿಮಗೆ 1000 ಪಟ್ಟು ಹೆಚ್ಚು ಫಲಗಳು ದೊರೆಯುತ್ತೆ. ನಿಮ್ಮ ಮನೆಯಲ್ಲಿ ಧನಧಾನ್ಯ ಸಂಪತ್ತು ಅನ್ನೋದು ವೃದ್ಧಿಯಾಗುತ್ತೆ. ನಿಮ್ಮ ಕೋರಿಕೆಗಳೆಲ್ಲ ಈಡೇರುತ್ತೆ. ಇದು ವಿಷ್ಣುವಿಗೆ ಪ್ರಿಯವಾದ ಮಾಸ ಆಗಿರೋದ್ರಿಂದ ಈ ಮಾಸದಲ್ಲಿ ನೀವು ಮಹಾಲಕ್ಷ್ಮಿ ವ್ರತವನ್ನು ಮಾಡೋದ್ರಿಂದ ಹೆಚ್ಚು ಹೆಚ್ಚು ಫಲಗಳನ್ನು ಪಡ್ಕೊಳ್ತೀರಾ. ಇನ್ನು ಆ ವ್ರತವನ್ನು ಯಾವ ರೀತಿ ಮಾಡಬೇಕು, ಯಾವ ಸಮಯದಲ್ಲಿ ಮಾಡಬೇಕು, ಅದರ ವಿಧಿವಿಧಾನಗಳೇನು ಎಲ್ಲವನ್ನ ಕೂಡ ಸರಳವಾಗಿ ಮುಂಬರುವಂಥ ವಿಡಿಯೋಗಳಲ್ಲಿ ನಾನು ತಿಳಿಸ್ಕೊಡ್ತೀನಿ. ನೋಡಿದ್ರಲ್ಲ ಸ್ನೇಹಿತರೆ, ಮಾರ್ಗಶಿರ ಮಾಸ ಯಾವಾಗಿಂದ ಪ್ರಾರಂಭ ಆಗ್ತಾ ಇದೆ, ಹಾಗೆ ಅಮಾವಾಸ್ಯೆ ತಿಥಿ ಯಾವಾಗ ಪ್ರಾರಂಭ ಆಗಿ ಯಾವಾಗ ಮುಕ್ತಾಯ ಆಗುತ್ತೆ, 4 ಗುರುವಾರಗಳ ಯಾವ ದಿನಾಂಕದಂದು ಬರುತ್ತೆ ಎಲ್ಲವನ್ನ ಕೂಡ ಸರಳವಾಗಿ ತಿಳಿಸ್ಕೊಟ್ಟಿದ್ದೀನಿ. ಮುಂದಿನ ವಿಡಿಯೋಗಳಲ್ಲಿ ಈ ಮಾರ್ಗಶಿರ ಮಾಸಕ್ಕೆ ಸಂಬಂಧಪಟ್ಟಂಥ ಮತ್ತಷ್ಟು ವಿಷಯಗಳನ್ನು ತಿಳಿಸ್ಕೊಡ್ತೀನಿ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ ತಿಳಿಸಿ. ಮತ್ತೊಂದು ಹೊಸ ವಿಡಿಯೋ ಜೊತೆ ಮತ್ತೆ ಭೇಟಿ ಮಾಡೋಣ. ಅಲ್ಲಿವರೆಗೂ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು.